जाए। नाम मात्र भी ज्ञान, नाम मात्र भी नहीं रखूं नाम काम से काम।
नहीं रखो नाम काम से काम, नाम आत्म में करे से में करो नाम नाम है
ललाम आतम में करूं विराम आठो याम। नाम धरो अर नाम तव अतः स्मरो अविराम।
नाम धाम शिव
अनाम बन शिव धाम में काम बनु कृत काम। मोह मल्ल को मार कर मल्लिनाथ जिन देवा। अक्षय बन कर पालिया अक्षय सुख स्वयमेव।
अक्षय बन कर पालिया अक्षय सुख स्वयं
बाल ब्रह्मचारी विभो बाल समान विराग।
चारी बाल समान किसी वस्तु से राग नहीं, तुम पद से मैं
किसी वस्तु से राग ना मम तव पद से राग। किसी वस्तु से राग ना मम तव पद से ರಾಗ್.
से राग नहीं।
ಹೀಗೆ ಆಚಾರ್ಯ ಭಗವಾನ್ ಶ್ರೀ ವಿದ್ಯಾಸಾಗರ ಮಹಾರಾಜರ ಕೃತಿಯಾದಂತಹ ಸ್ತುತಿ ಶತಕದಿಂದ ಈ ಲಘು ಸ್ವಯಂಭೂ ಸ್ತೋತ್ರವನ್ನು ಆರಿಸಿಕೊಳ್ಳಲಾಗಿದೆ. ಹಾಗಾಗಿ ಆ ಆಚಾರ್ಯ ಪರಮೇಷ್ಠಿಗಳು ಇಲ್ಲಿವರೆಗೆ ನಮಗೆ ಮಲ್ಲಿನಾಥ ಸ್ವಾಮಿಗಳವರೆಗಿನ ಗುಣಗಾನವನ್ನು ಹೇಳಿಕೊಟ್ಟಿದ್ದಾರೆ. ಇನ್ನು ಮುಂದೆ ಭಗವಾನ್ ಮುನಿಸುವ್ರತನಾಥ ತೀರ್ಥಂಕರರ ಒಂದಿಷ್ಟು ಅನುರಾಗ ಭಾವಗಳನ್ನು ವ್ಯಕ್ತ ಮಾಡ್ತಾರೆ. ಆ ಭಗವಾನ್ ಮುನಿಸುವ್ರತನಾಥರ ಅನುರಾಗ ಹೇಗೆ ಅವರ ಮುಖಾರವಿಂದದಿಂದ ಬಂದಿದೆ ಅನ್ನುವುದನ್ನು ಸ್ವಲ್ಪ ನೋಡೋದಿದೆ. ಆ ಪದ್ಯವನ್ನು ಹೇಳಿ. ಮುನಿಬನ ಮುನಿಪನ ಮೇ ನಿರತ್ ಹೋ ಮುನಿಯತಿ ಬಿನ ಸ್ವಾರ್ಥ ಮುನಿವ್ರತ ಕಾ ಉಪದೇಶ ದೇ हमको किया कृतार्थ।
ओ मुनि मुनि व्रत का उपदेश हमको किया मात्र भाव से मम मुनि व्रत
यही रहे मुनिव्रत पाल यथार्थ।
मैं भी मुनिसूरत
मैं भी मुनि सूरत बनूं पावन पाय पदार्थ। यही भावना मम रहे मुनिव्रत पाल यथार्थ। मैं भी मुनि सूरत बनूं पावन पाय पदार्थ। ಹೀಗೆ ಆಚಾರ್ಯ ಶ್ರೀಗಳವರು ತಮ್ಮ ಅನುರಾಗವನ್ನ ಇಲ್ಲಿ ಹೇಳಿಕೊಂಡಿದ್ದಾರೆ. ಯಾವ ರೀತಿಯಾಗಿ ಇಲ್ಲಿ ಹೇಳಿದ್ದಾರೆ ಅಂತಂದ್ರೆ, ಮುನಿಬನ ಮುನಿಪನ ಮೇ ನಿರತ್ ಹೋ ಮುನಿ ಯತಿ ಬಿನ ಸ್ವಾರ್ಥ ಅಂತ ಹೇಳಿದ್ದಾರೆ. ಮುನಿಬನ ಮುನಿಪನ ಮೇ ನಿರತ್ ಅಂದ್ರೆ ಮುನಿಯಾಗು. ಹೇಗೆ ಮುನಿಯಾಗು? ಮುನಿಪನದಲ್ಲಿ ಇರುವಂತಹ ಮುನಿತ್ವದ ಗುಣಗಳನ್ನ ಧಾರಣೆ ಮಾಡಿಕೊಂಡಿರುವಂತಹ ಮುನಿಯಾಗು.
ಹೇಗೆ? ಯಾವುದೋ ಕಾರಣಗಳಿಂದ, ಅಂದ್ರೆ ಮುನಿಬನ ಮುನಿಪನ ಮೇ ನಿರತ್ ಹೋ ಮುನಿ ಯತಿ ಬಿನ ಸ್ವಾರ್ಥ. ನೀನು ಮುನಿಯಾಗು, ನೀನು ಸಾಧು ಪರಮೇಷ್ಠಿಯಾಗು. ಹೇಗೆ ಆಗು ಅಂತಂದ್ರೆ ಯಾವುದೇ ಸ್ವಾರ್ಥಪರವಾದಂತಹ ಸಾಂಸಾರಿಕ ಖ್ಯಾತಿ, ಲಾಭ, ಪೂಜಾ ಇತ್ಯಾದಿ ಸತ್ಕಾರ ಪುರಸ್ಕಾರಗಳಿಗೆ ಬಲಿಯಾಗದೆ ಸ್ವಾತ್ಮ ಚಿಂತನೆಯ ಪುರುಷಾರ್ಥಕ್ಕೋಸ್ಕರ ಸ್ವಾತ್ಮ ಕಲ್ಯಾಣದ ದೃಷ್ಟಿಯಿಂದ ನೀನು ಮುನಿಯಾಗು, ಮುನಿತ್ವದ ಗುಣಗಳುಳ್ಳಂತಹ ಮುನಿಯಾಗು ಅಂತ ಹೇಳಿದ್ದಾರೆ. ಮತ್ತು ನಾನು ಹಾಗೆ ಆಗುವೆನು, ಅದರಲ್ಲಿ ನಾನು ಪ್ರವೃತ್ತನಾಗುವೆನು ಅನ್ನುವುದನ್ನು ಇಲ್ಲಿ ವ್ಯಕ್ತ ಮಾಡಿದ್ದಾರೆ. ಅಂತಂದ್ರೆ ಹೇಗೆ? ಮುನಿಬನ, ಮುನಿಬನ ಅಂದ್ರೆ ಮುನಿಬನ ಅಂತಂದ್ರೆ ಮುನಿಯಾಗುವೆನು, ಮುನಿಯಾಗಿ ಅನ್ನುವಂಥ ಅರ್ಥ ಇದೆ. ಮುನಿಯಾಗಿ ಅಂತಂದ್ರೆ ಹೇಗೆ ಮುನಿಯಾಗುವುದು? ಮುನಿಯಾಗಲಿಕ್ಕೆ ಒಂದು ಮಾರ್ಗ ಇದೆ. ಯಾವ ಮಾರ್ಗವಿದೆ? ಮುನಿಯಾಗುವೆನು ಅನ್ನುವಂಥ ಒಂದು ಇಚ್ಛಾ ಪ್ರಬಲ ಆಗಬೇಕು. ಇದು ಒಂದನೇ ಲಕ್ಷ್ಯ ಆಗಿರ್ತದೆ. ಈ ಇಚ್ಛೆ ಇರಲಾರದೆ ನಾವು ಮುಂದೆ ಏನನ್ನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಜೀವ ಅದು ಸಂಸಾರದಲ್ಲೇ ಗಮನ ಮಾಡುವಂಥದ್ದಿರಲಿ ಅಥವಾ ತನ್ನ ಕಲ್ಯಾಣ ಮಾಡಿಕೊಳ್ಳುವಂಥ ಇಚ್ಛೆ ಇರಲಿ, ಅದು ಜೈನೇಶ್ವರಿ ದೀಕ್ಷೆಯನ್ನ ತೆಗೆದುಕೊಳ್ತಾ ಇದೆ, ತೆಗೆದುಕೊಳ್ಳಬೇಕು ಅಂತ ಇಚ್ಛೆ ಮಾಡ್ತಾ ಇದೆ ಅಂತಂದ್ರೆ ಅದಕ್ಕೆ ಒಂದು ಲಕ್ಷ್ಯ ಅಂತೂ ಇರ್ತದೆ. ಉದ್ದೇಶ ಏನಾದರೂ ಇರಲಿ, ನಾನು ಮುನಿಯಾಗಬೇಕು, ನಾನು ದಿಗಂಬರನಾಗಬೇಕು ಅನ್ನುವಂಥ ಇಚ್ಛೆ ಅಂತೂ ಇದ್ದೇ ಇರ್ತದೆ. ಆ ಇಚ್ಛಾನುಸಾರ ಮೊದಲಿಗೆ ಅದು ತನ್ನ ಗುರುಗಳನ್ನ ಹುಡುಕ್ತದೆ. ಯಾವ ಜೀವ, ಸಂಸಾರಿ ಜೀವ ದೀಕ್ಷೆ ತಗೊಳ್ಬೇಕಾಗಿತ್ತಲ್ಲ, ಯಾರ ಬಳಿ ತಗೊಳ್ಬೇಕು ಅನ್ನುವಂಥದ್ದನ್ನು ಹುಡುಕ್ತದೆ. ಅಲ್ಲಿ ಆ ಗುರುಗಳ ಉಪದೇಶಾನುಸಾರ, ಆಜ್ಞಾನುಸಾರ 28 ಮೂಲ ಗುಣಗಳ ಧಾರಣೆ ಮಾಡುವಂಥ ವ್ಯವಸ್ಥೆ ಇದೆ ಜೈನಾಗಮದಲ್ಲಿ. ಅದನ್ನ ಮುನಿಬನ, ಆ ಒಂದು ಪದ ಇದೆಯಲ್ಲ, ಅದು ಏನಿದೆ? ಉಪಚಾರ ಮೋಕ್ಷ ಮಾರ್ಗ ಇದೆ. ಎಂಥದ್ದಿದೆ? ಆಚಾರ್ಯ ಶ್ರೀಗಳು ಮೋಕ್ಷ ಮಾರ್ಗವನ್ನ ಮೂರು ಪ್ರಕಾರದಲ್ಲಿ ಹೇಳಿದ್ದಾರೆ. ಒಂದು ಉಪಚಾರ ಮೋಕ್ಷ ಮಾರ್ಗ, ಆಮೇಲೆ ವ್ಯವಹಾರ ಮೋಕ್ಷ ಮಾರ್ಗ, ಆಮೇಲೆ ನಿಶ್ಚಯ ಮೋಕ್ಷ ಮಾರ್ಗ. ಯಾಕೆ ಹೇಳಿದ್ದಾರೆ ಅಂತಂದ್ರೆ, ಈ ಪ್ರಶ್ನೆಯನ್ನ ಒಮ್ಮೆ ಒಬ್ಬ ವಿದ್ವಾಂಸರು ಕುಂದ ಕುಂದ ಆಚಾರ್ಯರ ವಿಷಯಾನುಸಾರವಾಗಿ ಚರ್ಚೆ ನಡೆದಿತ್ತು. ಆವಾಗ ಆಚಾರ್ಯ ಮಹಾರಾಜರು ಆ ವಿದ್ವಾಂಸರಿಗೆ ಪ್ರಶ್ನೆ ಕೇಳ್ತಾರೆ, ಮೊದಲು ನನಗೆ ಇದನ್ನ ಹೇಳ್ರಿ, ಮೋಕ್ಷ ಮಾರ್ಗ ಎಷ್ಟು ಪ್ರಕಾರದ್ದಿದೆ ಅಂತ ಕೇಳ್ತಾರೆ. ಆಚಾರ್ಯ ಮಹಾರಾಜರು ಮುಂದಿರುವಂತ ಪಂಡಿತರಿಗೆ ಕೇಳ್ತಾರೆ. ಆವಾಗ ಪಂಡಿತರು ಹೇಳ್ತಾರೆ, ಆಚಾರ್ಯ ಮಹಾರಾಜ್ ಇದೇನ್ ಕೇಳ್ತಾ ಇದ್ದೀರಿ, ಎರಡು ಪ್ರಕಾರದ ಹೇಳಿದ್ದಾರೆ. ಯಾರು ಹೇಳಿದ್ದಾರೆ? ಕುಂದ ಕುಂದ ಮಹಾರಾಜರು ಹೇಳಿದ್ದಾರೆ. ಆ ವಿದ್ವಾಂಸರು ಹೇಳ್ತಾರೆ. ಆವಾಗ ಆಚಾರ್ಯ ಮಹಾರಾಜರು ಅದಕ್ಕೆ ಉತ್ತರ ಕೊಡ್ತಾರೆ, ಯಹಿ ಗಡ್ಬಡ್ ಹೇ, ಕುಂದು ಕುಂದು ಮಹಾರಾಜರು ಎರಡು ಪ್ರಕಾರ ಅಂತ ಹೇಳಿದಾರೆ ಅಂತ ಹೇಳ್ತಾರಲ್ಲ, ಇದೇ ದೊಡ್ಡ ಗಡಬಡಿ ಇದೆ. ಮೂರು ಪ್ರಕಾರದ ಹೇಳಿದ್ದಾರೆ ಅಂತ ಹೇಳಿದ್ದಾರೆ. ಯಾರು ಹೇಳಿದ್ದಾರೆ? ಆಚಾರ್ಯ ಮಹಾರಾಜರು. ಆಚಾರ್ಯ ಶ್ರೀಗಳು ಕುಂದ ಕುಂದಾಚಾರ್ಯರು ಮೂರು ಪ್ರಕಾರದ್ದು ಮೋಕ್ಷ ಮಾರ್ಗ ಹೇಳಿದ್ದಾರೆ ಅಂತ ಹೇಳಿದ್ದಾರೆ. ಯಾವ್ದ್ಯಾವುದು ಅಂತ ಕೇಳಿದ್ರೆ, ಉಪಚಾರ ಮೋಕ್ಷ ಮಾರ್ಗ, ವ್ಯವಹಾರ ಮೋಕ್ಷ ಮಾರ್ಗ, ನಿಶ್ಚಯ ಮೋಕ್ಷ ಮಾರ್ಗ. ಮೊದಲು ಇದನ್ನ ಅರ್ಥ ಮಾಡಿಕೊಳ್ಳುವುದು ನಮಗೆ ಗೊತ್ತಾಗಬೇಕು. ಯಾಕಂದ್ರೆ ನಾವು ಮುನಿಬನ್ ಮುನಿಪನ್ ಮೇ ನಿರತ್ ಈ ಪದದಲ್ಲಿ ಎಲ್ಲ ಅಡಗಿದೆ. ಮುನಿಯಾಗು, ಹೇಗೆ ಮುನಿಯಾಗು? ಮುನಿಪನ ಮೇ ನಿರತ್, ಮುನಿತ್ವದಲ್ಲಿ ನಿರತರಾಗಿರುವಂತಹ ಮುನಿಯಾಗು. ಅರ್ಥ ಆಯ್ತಾ? ಹಾಗಾಗಿ ಮೊದಲಿಗೆ ಏನು ಎಂತಹ ಮೋಕ್ಷ ಮಾರ್ಗ ನಮಗೆ ಸಿಗ್ತದೆ ಅಂತಂದ್ರೆ, 28 ಮೂಲ ಗುಣಗಳನ್ನ ಧಾರಣೆ ಮಾಡಿಕೊಳ್ಳುವಂತಹ ದಿಗಂಬರ ಅವಸ್ಥೆ ಇದೆಯಲ್ಲ, ಇದು ಉಪಚಾರ ಮೋಕ್ಷ ಮಾರ್ಗ ಇದೆ. ಎಂಥ ಮೋಕ್ಷ ಮಾರ್ಗ ಇದೆ? ಉಪಚಾರ ಮೋಕ್ಷ ಮಾರ್ಗ ಇದೆ. ಈ 28 ಮೂಲ ಗುಣಗಳನ್ನ ವ್ಯವಸ್ಥಿತವಾಗಿ ಕಾಯ್ದುಕೊಳ್ಳಲಿಕ್ಕೆ ಯಾವ ಅಂತರಂಗದಲ್ಲಿ ಆ 28 ಮೂಲ ಗುಣಗಳ ಪ್ರತಿಯಾದಂತಹ ಆದರ ಭಾವ ಇದೆಯಲ್ಲ, ಆ ಗುಣಗಳನ್ನ ನಾನು ನನ್ನ ಕಲ್ಯಾಣಕ್ಕಾಗಿ ಸಾಕಾರ ಮಾಡಿಕೊಳ್ಳುವುದಿದೆ, ನಾನು ಮುನಿಯಾಗಿರುವೆನು ಅನ್ನುವಂತಹ ಆ ಗುಣಗಳಿಗೆ ತಕ್ಕ ಹಾಗೆ ಇರುವಂತಹ ಭಾವದ ನಿರ್ಮಲತೆ ಇದೆಯಲ್ಲ, ಅಂದ್ರೆ 6-7 ಗುಣಸ್ಥಾನಕ್ಕೆ ಬೇಕಾಗುವಂತಹ ಭಾವಗಳ ನಿಯಂತ್ರಣ ಇದೆಯಲ್ಲ, ಆ ಭಾವಗಳ 6-7 ಗುಣಸ್ಥಾನವರ್ತಿ ಅನುವರ್ತಿಯಾದಂತಹ ಪರಿಣಾಮ ವಿಶೇಷತೆಗಳನ್ನ ವ್ಯವಹಾರ ಮೋಕ್ಷ ಮಾರ್ಗ ಅಂತ ಹೇಳಿದ್ದಾರೆ. ಅರ್ಥ ಆಯ್ತಾ? ವ್ಯವಹಾರ ಮೋಕ್ಷ ಮಾರ್ಗ ಅಂತಂದ್ರೆ ಭಾವಕ್ಕೆ ಸಂಬಂಧಪಟ್ಟಂಗಾಯ್ತು. ಉಪಚಾರ ಮೋಕ್ಷ ಮಾರ್ಗ ಅಂತಂದ್ರೆ 28 ಮಹಾ ಮೂಲ ಗುಣಗಳಿದಾವಲ್ಲ, ಅವುಗಳು ಉಪಚಾರ ಮೋಕ್ಷ ಮಾರ್ಗ ಆಯ್ತು. ಇನ್ನು ಈ ಉಪಚಾರದ ಮಾರ್ಗದಿಂದ ಆ ಭಾವಗಳ ಸಹಾಯದಿಂದ ಯಾವ ಒಂದು ಪ್ರಯಾಣ ನಮ್ಮದು ಮೋಕ್ಷ ಮಾರ್ಗ ಪ್ರಾರಂಭ ಆಗ್ತಿದೆ ಅಲ್ಲ, ಅದರ ಸಾಧ್ಯ ಗುರಿ ಏನಿದೆ ಅಂತಂದ್ರೆ ನಿಶ್ಚಯ ಮೋಕ್ಷ ಮಾರ್ಗ ಇದೆ. ಅರ್ಥ ಆಯ್ತಾ? ಹೀಗೆ ಮಾರ್ಗ ಮೂರು ಪ್ರಕಾರದಲ್ಲಿ ನಡೀತದೆ. ಮೂರೂ ಕೂಡ ಒಂದು ಆಗಿಲ್ಲ ಅಂದ್ರೆ ಅದ್ರ ಮುಂದಿಂದ ಬರೋದಿಲ್ಲ, ಅದು ಬಂದಿಲ್ಲ ಅಂದ್ರೆ ಅದ್ರ ಮುಂದಿಂದ ಬರೋದಿಲ್ಲ. ಅರ್ಥ ಆಯ್ತಾ? ಅಥವಾ ನಾವು ಒಮ್ಮೆಲೆ ಎರಡನೇದಕ್ಕೆ ಜಂಪ್ ಮಾಡ್ತೇವೆ, ಮೂರು ಕಾಲದಲ್ಲೂ ಸಾಧ್ಯ ಇಲ್ಲ. ಒಮ್ಮೆಲೆ ಮೂರನೇದಕ್ಕೆ ಜಂಪ್ ಮಾಡ್ತೇವೆ, ಇದಂತೂ ಅಸಂಭವ, ಕಲ್ಪನೆಗೂ ಮೀರಿದ್ದಿದೆ. ಅಂತಂದ್ರೆ ಉಪಚಾರ ಮೋಕ್ಷ ಮಾರ್ಗ ಮೊದಲು ಸಂಸ್ಕಾರ ಆಗಲೇಬೇಕು. ಆಮೇಲೆ ಆ ವ್ರತಗಳನ್ನ ನಿಯಂತ್ರಿಸಿಕೊಳ್ಳುವಂತಹ ಯಾವ ಭಾವಗಳ ನಿರ್ಮಲತೆ ಉಂಟಾಗ್ತದೆ, ಆ ಅವಸ್ಥೆಯಲ್ಲಿ ಉಂಟಾಗ್ತದೆ ಅಲ್ಲ, ಅದು ವ್ಯವಹಾರ ಮಾರ್ಗ ಇದೆ.
ಆ ಗುಣಗಳ ಆಧಾರದಿಂದ, ಆ ಭಾವಗಳ ಸಾಧನದಿಂದ, ಬಾಹ್ಯದ ಆ 28 ಮೂಲ ಗುಣಗಳ ಆಚರಣಾ ರೂಪದ ಸಾಧನದಿಂದ ನಮ್ಮಲ್ಲಿ ಏಕರೂಪತೆ ನಿರ್ಮಾಣ ಆಗ್ತದೆ. ನಾನು ರತ್ನತ್ರಯಾತ್ಮಕನಾದವನು ಅನ್ನುವಂಥ ಯಾವ ಮನವಚನ ಕಾಯಗಳ ಪ್ರವೃತ್ತಿಯನ್ನು ತ್ಯಾಗ ಮಾಡಿ, ಸಮಸ್ತ ಎಲ್ಲ ಮಮತ್ವವನ್ನು ತ್ಯಾಗ ಮಾಡಿ ಒಂದು ಅವಸ್ಥೆಯಲ್ಲಿ ಸ್ಥಿರನಾಗಿ ಬಿಡ್ತೇನಲ್ಲ, ಅದನ್ನ ನಿಶ್ಚಯ ಮಾರ್ಗ ಅಂತ ಹೇಳಿದ್ದಾರೆ. ಅರ್ಥ ಆಯ್ತು? ಅಂದ್ರೆ ನಿಶ್ಚಯ ಮೋಕ್ಷ ಮಾರ್ಗಕ್ಕೆ ವ್ಯವಹಾರ ಮೋಕ್ಷ ಮಾರ್ಗ ಕಾರಣ ಇದೆ, ವ್ಯವಹಾರ ಮೋಕ್ಷ ಮಾರ್ಗಕ್ಕೆ ಉಪಚಾರ ಮೋಕ್ಷ ಮಾರ್ಗ ಕಾರಣ ಇದೆ. ಇಲ್ಲಿ ಆಚಾರ್ಯ ಭಗವಂತರು ಹೇಳಿದ್ದಾರೆ, ನೀನು ಮುನಿಯಾಗುವುದಾದರೆ ಮುನಿತ್ವವನ್ನ ಹೊಂದಿರುವಂಥ ಮುನಿಯಾಗು ಅಂತ ಹೇಳಿದ್ದಾರೆ. ಮತ್ತೆ ಎಂಥ ಮುನಿ ಆಗಬೇಡ, ಯಾವುದೇ ಸ್ವಾರ್ಥಪರವಾದಂತಹ ಸ್ವಂತ ಖ್ಯಾತಿಯ ಲಾಭದ ಅಥವಾ ಪೂಜಾ ಸತ್ಕಾರಗಳ ಆದರ ಸಮ್ಮಾನಗಳ ಇಚ್ಛೆ ಇಟ್ಟುಕೊಂಡು ನನ್ನ ಪ್ರಸಿದ್ಧಿಯಾಗಲಿ ಅನ್ನುವಂತಹ ಭಾವದಿಂದ, ಲೋಕದಲ್ಲಿರುವವರೆಲ್ಲ ನನ್ನ ಪೂಜೆ ಮಾಡಬೇಕು ಅನ್ನುವಂಥ ಭಾವದಿಂದ ನೀನೇನಾಗಬೇಡ, ಸ್ವಾರ್ಥ ಬುದ್ಧಿಯಿಂದ ಮುನಿಯಾಗಬೇಡ ಅನ್ನುವುದನ್ನು ಹೇಳಿದ್ದಾರೆ. ಅರ್ಥ ಆಯ್ತಲ್ಲ? ಇದನ್ನ ಯಾಕೆ ಇಲ್ಲಿ ಆಚಾರ್ಯ ಭಗವಂತರ ಅಂದ್ರೆ ಮುಂದೆ ಕಾರಣ ಕೊಡ್ತಾರೆ, ಯಾಕೆ ಹೀಗೆ ಇರಬೇಕು ಅಂತಂದ್ರೆ ನಮ್ಮ ಯಾವ ಆ ಮುನಿಸೂರತನಾಥ ಭಗವಂತರಿದಾರಲ್ಲ ಅವ್ರು ಹೇಳಿದ್ದಾರೆ. ಯಾಕೆ ಹೇಳಿದ್ದಾರೆ, ಏನ್ ಹೇಳಿದ್ದಾರೆ ಅಂತಂದ್ರೆ, ಮುನಿಬನ ಮುನಿಪನ ಮೇ ನಿರತ್ ಹೋ ಮುನಿಯತಿ ಬಿನ್ ಸ್ವಾರ್ಥ ಮುನಿವ್ರತ ಕಾ ಉಪದೇಶ ದೇ ಹಮ್ಕೋ ಕಿಯಾ ಕೃತಾರ್ಥ. ಆ ಮುನಿ ಸುವ್ರತನಾಥ ತೀರ್ಥಂಕರರು ನಮಗೆ ಮುನಿವ್ರತದ ಅತ್ಯಂತ ವಿಸ್ತೃತವಾದಂತಹ ಉಪದೇಶವನ್ನ ಕೊಟ್ಟಿದ್ದಾರೆ. ಅದಕ್ಕಾಗಿಯೇ ಆ ಸೂರತನಾಥರ ಹೆಸರಿನ ಹಿಂದೆ ಮುನಿ ಸುವ್ರತ ಅಂತ ಜೋಡಿಸಿದ್ದಾರೆ. ಅರ್ಥ ಆಯ್ತಾ? ಮುನಿತ್ವದ ಯಥಾರ್ಥವಾದ ಅತ್ಯಂತ ಯಾವ ಉಪದೇಶ ಮಹತ್ವಪೂರ್ಣವಾಗಿ ಬಂದಿದೆಯೋ ಅಂಥ ಉಪದೇಶವನ್ನ, ಮುನಿ ಧರ್ಮದ ಉಪದೇಶವನ್ನ ಆ ಮುನಿ ಸುವ್ರತನಾಥರು ನಮಗೆಲ್ಲ ನೀಡಿ ನಮ್ಮನ್ನ ಕೃತಾರ್ಥರನ್ನಾಗಿ ಮಾಡಿದ್ದಾರೆ. ಅದಕ್ಕಾಗಿ ಅವರಂತಹ ಮುನಿತ್ವವನ್ನ ನಾವು ಕೂಡ ಧಾರಣೆ ಮಾಡಬೇಕು ಅಂತ ಇಲ್ಲಿ ಹೇಳಿದ್ದಾರೆ. ಯಾರು ಹೇಳಿದ್ದಾರೆ? ಆಚಾರ್ಯ ಶ್ರೀಗಳು ಹೇಳಿದ್ದಾರೆ. ಅದಕ್ಕಾಗಿ ಮುನಿವ್ರತಕ ಉಪದೇಶದೆ, ಮುನಿವ್ರತದ ಉಪದೇಶಗಳನ್ನ ಕೊಟ್ಟಿದ್ದಾರೆ. ಅರ್ಥ ಆಯ್ತಾ? ಯಾವುದೇ ವ್ಯಕ್ತಿ ವಿಶೇಷದ ಉಪದೇಶ ಆಗಿಲ್ಲ, ಯಾವುದು ಮುನಿಯ ವ್ರತಗಳಿವೆಯಲ್ಲ ಅವುಗಳ ಉಪದೇಶವನ್ನ ಕೊಟ್ಟಿದ್ದಾರೆ ಮತ್ತು ನಮ್ಮನ್ನ ಕೃತಾರ್ಥರನ್ನಾಗಿ ಮಾಡಿದ್ದಾರೆ. ಯಾಕೆ ಕೃತಾರ್ಥರನ್ನಾಗಿ ಮಾಡಿದ್ದಾರೆ? ನಮ್ಮ ಕಲ್ಯಾಣದ ಮಾರ್ಗವನ್ನ ಪ್ರಶಸ್ತ ಮಾಡಿದ್ದಾರೆ. ಮುನಿಯಾಗುವುದು ಅಂತಂದ್ರೆ ಹೇಗೆ ಅನ್ನುವುದು ನಮಗೆ ಗೊತ್ತಿಲ್ಲ. ನಮ್ಮಂಥವರಿಗೆ ದಾರಿದೀಪವಾಗುವಂಥ ಉಪದೇಶವನ್ನ ಆ ಎಲ್ಲಾ ತೀರ್ಥಂಕರ ಪರಮದೇವರು ಕೊಟ್ಟಿದ್ದಾರೆ. ಅದಕ್ಕಾಗಿ ನಮ್ಮನ್ನ ಕೃತಾರ್ಥರನ್ನಾಗಿ ಮಾಡಿದ್ದಾರೆ. ಅಂದ್ರೆ ಮುನಿವ್ರತ ಅಂದ್ರೆ ಹೇಗಿದೆ? ಮುನಿವ್ರತಗಳು ಅಂತಂದ್ರೆ ಯಾವುದು? ಎಷ್ಟು ಎಷ್ಟು ವ್ರತಗಳು ಮುನಿಗಳಿಗೆ ಇರ್ತವೆ? ಎಷ್ಟು ಗುಣಗಳಿರ್ತವೆ?
ಅವರ ಹೆಸರಿನ ಹಿಂದೆ ಏನು ಬರೀತಾರೆ?
108.
108 ಗುಣಲಕ್ಷಣಗಳು, ಗುಣಗಳು ಉಳ್ಳಂಥ ಯಾವ ಮಹಾತ್ಮರಿದಾರಲ್ಲ ಅವರಿಗೆ ಮುನಿಗಳು ಅಂತ ಕರೀತಾರೆ. ಆ 108ರಲ್ಲಿ ಕಡ್ಡಾಯವಾಗಿ ಮೂಲ ರೂಪದಿಂದ ಬೇರಿನ ಕೆಲಸ ಮಾಡುವಂತಹ, ಒಂದು ವೃಕ್ಷಕ್ಕೆ ಬೇರು, ಕಾಂಡ, ಕೊಂಬೆಗಳು, ಎಲೆಗಳು, ಹೂವು, ಹಣ್ಣು, ಕಾಯಿ ಇರ್ತಾವಲ್ಲ, ಹಾಗೆ ಆ 108ರಲ್ಲಿ ಬೇರಿನ ಕಾರ್ಯ ಮಾಡುವಂಥವುಗಳು ಯಾವುದು ಅಂತಂದ್ರೆ 28.
28.
ಅರ್ಥ ಆಯ್ತಾ? ಆ 28ಗಳು ಇತ್ತು ಅಂತಂದ್ರೆ ಉಳಿದ ಎಲ್ಲಾನು ಇರ್ತಾವೆ ಅಂತ ಅರ್ಥ. ಆ 28ಗಳು ಯಾವುದು? 5 ಮಹಾವ್ರತಗಳು: ಅಹಿಂಸಾ ಮಹಾವ್ರತ, ಸತ್ಯ ಮಹಾವ್ರತ, ಅಚೌರ್ಯ ಮಹಾವ್ರತ, ಬ್ರಹ್ಮಚರ್ಯ ಮಹಾವ್ರತ, ಅಪರಿಗ್ರಹ ಮಹಾವ್ರತ. ಇದು 5 ಮಹಾವ್ರತ ಆಯಿತು. ಇನ್ನು 5 ಸಮಿತಿಗಳು: ಈರ್ಯಾ ಸಮಿತಿ, ಭಾಷಾ ಸಮಿತಿ, ಏಷಣಾ ಸಮಿತಿ, ಆದಾನ ನಿಕ್ಷೇಪಣಾ ಸಮಿತಿ, ಉತ್ಸರ್ಗ ಸಮಿತಿ. ಆಮೇಲೆ 5 ಇಂದ್ರಿಯ ವಿಜಯ: ಸ್ಪರ್ಶನೇಂದ್ರಿಯ ವಿಜಯ, ರಸನೇಂದ್ರಿಯ ವಿಜಯ, ಘ್ರಾಣೇಂದ್ರಿಯ ವಿಜಯ, ಚಕ್ಷುರೇಂದ್ರಿಯ ವಿಜಯ,
ಕರ್ಣ
ಕರ್ಣೇಂದ್ರಿಯ ವಿಜಯ. 5 5 5 5 15 ಆಯ್ತು. ಇನ್ನು 6 ಅವಶ್ಯಕಗಳು: ಸಾಮಾಯಿಕ, ಸ್ತುತಿ, ವಂದನ, ಪ್ರತಿಕ್ರಮಣ, ಪ್ರತ್ಯಾಖ್ಯಾನ, ಕಾಯೋತ್ಸರ್ಗ.
ವ್ಯಾಖ್ಯಾನ ಕಾಯೋತ್ಸವ.
ಈ 6 ಅವಶ್ಯಕಗಳಾಯ್ತು. ಎಷ್ಟಾಯ್ತು? 21. ಇನ್ನು 7 ಶೇಷ ಗುಣಗಳು: ಅದಂತಧಾವನ, ನಗ್ನತ್ವ, ಏಕಭುಕ್ತಿ, ಆಮೇಲೆ
ಕೇಶಲೋಚನ. ಕೇಶಲೋಚನ. ಕೇಶಲೋಚನ.
ಕೇಶಲೋಚನ,
ಒಂದೇ ಸಲ ಊಟ ಮಾಡು, ನಿಂತು ಒಂದೇ ಸಲ ಊಟ ಮಾಡು.
ನಿಂತು
ಒಂದೇ ಸಲ ಊಟ ಮಾಡುವುದು, ಭೂಶಯನ, ಆಮೇಲೆ ಅಸ್ನಾನ.
ಭೂಶಯನ, ಭೂಮಿ ಮೇಲೆ ಮಲಗೋದು. ಸ್ನಾನ.
ಆಯ್ತಲ್ಲ? ಇವು 7, ಅವು 21. 28 ಮೂಲ ಗುಣಗಳು ಆ ಮುನಿವ್ರತದ ಬೇರುಗಳಿದ್ದಂತೆ. ಮುನಿವ್ರತ ಅನ್ನುವಂಥದ್ದು ಒಂದು ವೃಕ್ಷ ಅಂತ ತಿಳ್ಕೊಂಡ್ರೆ ಆ ವೃಕ್ಷ ಬಲಿಷ್ಠವಾಗಿ ನಿಲ್ಲಬೇಕು ಅಂದ್ರೆ ಈ 28 ಮೂಲಗಳು, ಮೂಲ ಗುಣಗಳು ಮೂಲದ ಕೆಲಸದಂತೆ ಅಲ್ಲಿ ಇರಬೇಕಾಗ್ತದೆ. ಹಾಗಾಗಿ ಈ 28ಗಳನ್ನ ಅವರು ಪಾಲಿಸುವಂಥವರು ಮುನಿಬನ ಮುನಿಪನ ಮೇನಿರತ್ ಈ ಪದದಲ್ಲಿ ಕೂಡ್ತಾರೆ. ಅಂದ್ರೆ ಮುನಿತ್ವವುಳ್ಳಂಥ ಮುನಿಗಳು ಯಾವಾಗ ಸಿದ್ಧಿ ಆಗ್ತದೆ ಅಂತಂದ್ರೆ ಆ 28 ಉಪಚಾರ ಸಂಸ್ಕಾರಗಳೇನು ಆಚಾರ್ಯ ಭಗವಂತರಿಂದ ಆಗಿರ್ತದೆ, ಅದಕ್ಕೆ ತಕ್ಕ ಭಾವಗಳು ಅವರಲ್ಲಿರುವುದರಿಂದ ಅವರ ಗುಣಸ್ಥಾನ 6 7 ಉಳಿತದೆ. ಇದರ ಸಹಾಯದಿಂದ ಮುಂದೆ ನಿಶ್ಚಯವನ್ನು ಸಾಧಿಸಿಕೊಂಡು ಹೋಗ್ತಾರೆ. ಹೀಗೆ ಇಲ್ಲಿ ಮುನಿವ್ರತದ ಉಪದೇಶ ಅಂತಂದ್ರೆ ಈ ಎಲ್ಲ ವ್ರತಗಳ ಬಗ್ಗೆ ತಿಳಿಸಿ ಚೆನ್ನಾಗಿ ನಮ್ಮನ್ನ ಕೃತಾರ್ಥರನ್ನಾಗಿ ಮಾಡಿದಂತಹ ಹೇ ಸುವ್ರತನಾಥ ಪ್ರಭುಗಳೇ, ನಾನು ನಿಮ್ಮನ್ನ ನಾನು ಕೂಡ ನಿಮ್ಮಂತೆ ಆಗಲಿಕ್ಕೆ ಆ ವ್ರತಗಳನ್ನ ನಿರತಿಚಾರವಾಗಿ ಪಾಲಿಸುವಂತಹ ಧನ್ಯತೆಯನ್ನ ಪಡೆದುಕೊಳ್ಳಬೇಕಾಯಿತು ಅಂದ್ರೆ ನಿಮ್ಮ ಪಾದಗಳು ನನ್ನ ಹೃದಯದಲ್ಲಿರುವುದು ಅವಶ್ಯಕ ಇದೆ. ಅದಕ್ಕಾಗಿ ಯಹಿ ಭಾವನಾ ಮಮ ರಹೆ ಮುನಿವ್ರತ ಪಾಲ ಯಥಾರ್ಥ. ಆ ಯಾವುಗಳನ್ನ ನೀವು ಉಪದೇಶ ಮಾಡಿದ್ದೀರಿ ಮತ್ತು ಅದರಂತೆ ನಡೆದು ತೋರಿಸಿದ್ದೀರಲ್ಲ, ಅವುಗಳನ್ನ ಧಾರಣೆ ಮಾಡುವುದು ಮತ್ತು ಅವುಗಳಂತೆ ಇರುವುದೇ ನನ್ನ ಭಾವನೆಯಾಗಿದೆ. ಯಹಿ ಭಾವನಾ ಅಂದ್ರೆ ಇದೇ ಭಾವನೆ, ಯಾವ ಉಪದೇಶವನ್ನ ನೀವು ಮಾಡಿದ್ದೀರಲ್ಲ ಅದೇ ಭಾವನೆ, ಅವುಗಳನ್ನ ಧಾರಣೆ ಮಾಡುವ ಭಾವನೆ ನನ್ನದಾಗಿದೆ. ಯಹಿ ಭಾವನಾ ಮಮ ರಹೆ, ನನ್ನದಾಗಿರಲಿ. ಯಾಕೆ ಇರಲಿ? ಮುನಿವ್ರತ ಪಾಲ್ ಯಥಾರ್ಥ, ಯಥಾರ್ಥ ರೀತಿಯಿಂದ ಮುನಿ ಧರ್ಮವನ್ನ ಪಾಲಿಸಿಕೊಳ್ಳುವುದಕ್ಕೋಸ್ಕರವಾಗಿ ಆ ನಿಮ್ಮ ಉಪದೇಶ ನನ್ನ ಹೃದಯದಲ್ಲಿ ಸದಾಕಾಲವಾಗಿ ಇರಲಿ ಅನ್ನುವುದೇ ನನ್ನ ಭಾವನೆಯಾಗಿದೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ನಾನು ಏನು ಪ್ರಾರ್ಥನೆ ಮಾಡ್ತೇನೆ ಭಗವಂತ? ಮೈ ಭಿ ಮುನಿ ಸೂರತ ಬನು ಪಾವನ ಪಾಯ ಪದಾರ್ಥ. ಆ ಧಾರಣೆ ಮಾಡಿದಂಥ ನಾನು ವ್ರತಗಳನ್ನು ಧಾರಣೆ ಮಾಡಿ ಕೇವಲ ಏನು ಮಾಡುವುದಿಲ್ಲ, ಹಾಗೇ ಹೋಗುವುದಿಲ್ಲ. ನಾನು ಕೂಡ ಮುನಿವ್ರತ ಅಂದ್ರೆ ನಿಮ್ಮ ಪಾದಗಳನ್ನ ಮೈ ಭಿ ಮುನಿಸು ವ್ರತ ಬನು ಪಾವನ ಪಾಯ ಪದಾರ್ಥ, ಪವಿತ್ರವಾದ ಆ ನಿಮ್ಮ ಪಾದಗಳನ್ನು ಪದಾರ್ಥಗಳಂತೆ, ಅಂದ್ರೆ ನನ್ನ ಆತ್ಮಶುದ್ಧಿಗಾಗಿ ನಿಮ್ಮನ್ನ ನಾನು ಪದಾರ್ಥ ಅಂದ್ರೆ ನನ್ನ ಮನಸ್ಸಿನಲ್ಲಿ ಯಾವ ಒಂದು ಧ್ಯಾನದ ಚಿಂತನೆಗೆ ಬೇಕಲ್ಲ ಆ ಪದಾರ್ಥ ನೀವೇ ಆಗಿರುವಿರಿ, ನಿಮ್ಮ ಪಾದಗಳೇ ಆಗಿರುವವು. ಯಾಕೆ ಆಗಿರುವವು ಅಂತಂದ್ರೆ ನಾನು ಕೂಡ ಮುನಿ ಸೂರತನಾಗುವೆನು, ಮುನಿ ಸೂರತನಾಗಲಿಕ್ಕೆ ಬಯಸುವೆನು. ಅಂದ್ರೆ ನಾನು ಮುನಿಯಾಗಿರುವೆ. ಎಂಥ ಮುನಿಯಾಗಲಿಕ್ಕೆ ಬಯಸುವೆನು? ಸುವ್ರತಗಳನ್ನ ಉಳ್ಳಂತಹ. ಅರ್ಥ ಆಯ್ತಾ? ಮುನಿ ಸುವ್ರತರಂತೆ ತೀರ್ಥಂಕರನೂ ಆಗುವೆನು. ಮುನಿ ಸುವ್ರತಗಳನ್ನ ಧಾರಣೆ ಮಾಡಿಕೊಂಡಂತಹ, ವ್ರತಗಳಲ್ಲಿ ಅತಿಚಾರಗಳಿಲ್ಲದೆ ಇರುವಂತ ವ್ರತಿಕರಿಗೆ ಏನಂತಾರೆ? ಮಹಾವ್ರತಿಗಳಿಗೆ ಸುವ್ರತ, ನಿರ್ದೋಷರಹಿತವಾದಂತಹ ವ್ರತಗಳು ಸುವ್ರತಗಳು. ಅಂತಹ ಸುವ್ರತಗಳುಳ್ಳಂತ ಮುನಿಯಾಗಲಿಕ್ಕೆ ನಾನು ಬಯಸುವೆನು. ಅದಕ್ಕಾಗಿ ಆ ನಿಮ್ಮ ಪಾದರೂಪಿ ಪದಾರ್ಥಗಳು ನನ್ನ ಹೃದಯ ಮಂದಿರದಲ್ಲಿ ನೆಲೆಸಲಿ. ಅದಕ್ಕಾಗಿ ಹೇ ಮುನಿ ಸುವ್ರತನಾಥ ತೀರ್ಥಂಕರ ಪ್ರಭುಗಳೇ, ನಾನು ನಿಮಗೆ ಶರಣು ಹೋಗುವೆನು ಅನ್ನುವಂಥದ್ದನ್ನು ಇಲ್ಲಿ ಹೇಳಿದ್ದಾರೆ. ಅರ್ಥ ಆಯಿತು? ಒಟ್ಟಾರೆಯಾಗಿ ಏನ್ ಹೇಳಿದ್ದಾರೆ ಇಲ್ಲಿ, ಏನು ಭಾವನೆ ವ್ಯಕ್ತ ಮಾಡಿದ್ದಾರೆ ಅಂತಂದ್ರೆ, ಹೇ ಮುನಿ ಸುವ್ರತನಾಥ ತೀರ್ಥಂಕರ ಪ್ರಭುಗಳೇ, ನಿಮ್ಮ ಪಾದಗಳು ನನ್ನ ಹೃದಯದಲ್ಲಿ ನೆಲೆಯೂರಲಿ. ಯಾಕೆ ನೆಲೆಯೂರಲಿ ಅಂತಂದ್ರೆ ನನಗೂ ಕೂಡ ನಿಮ್ಮಂತೆ ಮುನಿ ಸುವ್ರತನಾಗಬೇಕಾಗಿದೆ ನನಗೆ. ಅದಕ್ಕಾಗಿ ನೀವು ಯಾವ ಮುನಿ ಧರ್ಮವನ್ನ ಉಪದೇಶ ಮಾಡಿದ್ದೀರಿ, ಆ ಧರ್ಮದ ಉಪದೇಶದಿಂದ ನಾವುಗಳೆಲ್ಲ ಇವತ್ತಿಗೆ ಕೃತಾರ್ಥರಾಗಿ ಬಿಟ್ಟಿದ್ದೇವೆ ಮತ್ತು ನಿಮ್ಮಂತೆ ಮುನಿತ್ವವುಳ್ಳಂಥ ಮುನಿಯಾಗುವ ಇಚ್ಛೆಯನ್ನು ನಾನು ಹೊಂದಿರುವೆನು. ಅದಕ್ಕಾಗಿ ನಿಮ್ಮ ಪಾದಗಳು ನನ್ನ ಹೃದಯದಲ್ಲಿ ನೆಲೆಸಲಿ ಅನ್ನುವಂಥ ಆಶಯವನ್ನ ಇಲ್ಲಿ ವ್ಯಕ್ತ ಮಾಡಿದ್ದಾರೆ. ಅರ್ಥ ಆಯಿತು? ಇನ್ನು ಆ ಮುನಿ ಸುವ್ರತನಾಥ ತೀರ್ಥಂಕರರು ಯಾವಾಗ ಈ ಭಾರತ ಭೂಮಿಯಲ್ಲಿ ಜನಿಸಿದರು ಅಂತಂದ್ರೆ, ಸುಮಾರು ಅರಹನಾಥ ತೀರ್ಥಂಕರ ಪ್ರಭುಗಳು ನಿರ್ವಾಣದ ಬಳಿಕ 54 ಲಕ್ಷ, ಸಾರಿ, ಮಲ್ಲಿನಾಥ ತೀರ್ಥಂಕರರ ನಿರ್ವಾಣದ ಬಳಿಕ 54 ಲಕ್ಷ ವರ್ಷಗಳಾದ ಬಳಿಕ ಭಾರತ ಭೂಮಿಯಲ್ಲಿ ಯಾರು ಜನಿಸಿದರು? ಮುನಿ ಸುವ್ರತನಾಥ ತೀರ್ಥಂಕರರು ಜನಿಸಿದರು. ಎಲ್ಲಿ ಜನಿಸಿದರು?
ರಾಜಗೃಹ ಕುಶಾಲ.
ರಾಜಗೃಹಿಯಲ್ಲಿ ಜನಿಸಿದರು. ತಂದೆ ಹೆಸರೇನು?
ಸುಮಿತ್ರ.
ಸುಮಿತ್ರ. ಮಹಾರಾಜ ಸುಮಿತ್ರ ಅನ್ನುವಂಥವರು ಇವರ ತಂದೆ. ತಾಯಿ ಹೆಸರು
ಪದ್ಮಾವತಿ. ಪದ್ಮಾವತಿ.
ಪದ್ಮಾವತಿ ಇಲ್ಲ, ಸೋಮಾದೇವಿ ಇರಬಹುದು ಅಲ್ಲ?
ಇರ್ಬೇಕ್ರಿ ನಂದ್ರ ಮಹಾಪುರಂದಾಗ ಪದ್ಮಪುರಂದಾಗ ಇದ ಸಿಕ್ಕೈತಿ.
ಹಾ ಹಾ ಇರಬಹುದು.
ಎರಡು ಇರ್ಬೋದು.
ಸೋಮಾವತಿ ಅಂತ ನನಗೆ ಗೊತ್ತಿದ್ದಂತ ಇದೆ, ಪದ್ಮಾವತಿ ಇದ್ರೆ ಅದು ಇರುತ್ತೆ. ತಂದೆ ಹೆಸರೇನು? ಎಲ್ಲರೂ ಹೇಳ್ರಿ. ತಂದೆ ಹೆಸರೇನು?
ಸುಮಿತ್ರ ರಾಜ.
ಸುಮಿತ್ರ. ಆಮೇಲೆ ತಾಯಿ ಹೆಸರು ಸೋಮಾದೇವಿ.
ಮುಂದೆ
ಅರ್ಥ ಆಯ್ತಾ? ಆಮೇಲೆ ಎಲ್ಲಿ ಜನಿಸಿದರು?
ಕುಶಾಲ ರಾಜಗೃಹ.
ರಾಜಗೃಹಿಯಲ್ಲಿ. ಇವರಿಗೆ ಆಯುಷ್ಯ ಎಷ್ಟಿತ್ತು? 30,000 ವರ್ಷಗಳು.
ತುಸಾರ.
ಅರ್ಥ ಆಯ್ತಾ? ಇವರ ಶರೀರದ ಎತ್ತರ ಎಷ್ಟಿತ್ತು?
20 ಧನುಷ್.
20 ಧನುಷ್ಯ. ಸರಿ. ಆಮೇಲೆ ಇವರ ಶರೀರದ ವರ್ಣ ಶ್ಯಾಮವರ್ಣ. ಶ್ಯಾಮ ಅಂದ್ರೆ ನೀಲಿ ಕಲರ್, ಅರ್ಥ ಆಗ್ತದೆ? ಶ್ಯಾಮವರ್ಣ ಅಂತಂದ್ರೆ ಕೃಷ್ಣನ ಕಲರ್ ಹೇಳ್ತಾರಲ್ಲ, ಆ ರೀತಿಯಾದಂಥ ಕಲರ್ ಇವ್ರದ್ದಿತ್ತು. ಆಮೇಲೆ ಇವರು ಕುಮಾರಕಾಲ ಎಷ್ಟಿತ್ತು ಅಂತಂದ್ರೆ 7,500 ವರ್ಷಗಳು. ಆಮೇಲೆ ರಾಜ್ಯಕಾಲ, ರಾಜ್ಯಭಾರವನ್ನು ಮಾಡಿದ್ದಾರೆ, ಮಹಾರಾಜರಾಗಿದ್ದರು. 15,000 ವರ್ಷಗಳವರೆಗೆ ರಾಜ್ಯಭಾರವನ್ನು ಮಾಡಿದ್ದಾರೆ. ಇನ್ನು ಒಟ್ಟು ಎಷ್ಟು ವರ್ಷಗಳಾಯಿತು? ಇನ್ನು 7,500 ವರ್ಷಗಳು ಉಳಿದು. ಆ 7,500 ವರ್ಷಗಳ 15,000 ವರ್ಷಗಳ ಬಳಿಕ ಇವರಿಗೆ ವೈರಾಗ್ಯ ಪ್ರಾಪ್ತ ಆಯಿತು. ವೈರಾಗ್ಯ ಪ್ರಾಪ್ತ ಆದ ನಂತರ ಜೈನೇಶ್ವರಿ ದೀಕ್ಷೆಯನ್ನು ಧಾರಣೆ ಮಾಡಿದರು. ಅಂದ್ರೆ ದೀಕ್ಷಾ ಕಲ್ಯಾಣ ಆಯಿತು. ದೀಕ್ಷಾ ಕಲ್ಯಾಣ ಆಗಿ ಇವರು ಎಷ್ಟು ವರ್ಷಗಳವರೆಗೆ ತಪಸ್ಸನ್ನು ಆಚರಣೆ ಮಾಡಿದರು ಮುನಿವ್ರತದಲ್ಲಿ?
11 ತಿಂಗಳವರೆಗೆ. ಎಷ್ಟು?
11 ತಿಂಗಳು.
11 ತಿಂಗಳವರೆಗೆ ಮುನಿವ್ರತದಲ್ಲಿ ಇದ್ರು. ಆಮೇಲೆ 11 ತಿಂಗಳಾದ ನಂತರ ಕೇವಲ ಜ್ಞಾನ ಆಯಿತು. ಅಂದ್ರೆ ಒಟ್ಟು ಎಷ್ಟು ಕಾಲ ಇವರು ಅರಿಹಂತಾವಸ್ಥೆಯಲ್ಲಿದ್ದಂಗಾಯಿತು? 11 ತಿಂಗಳು ಕಡಿಮೆಯಾದ 7,500 ವರ್ಷಗಳು. ಅರ್ಥ ಆಯ್ತಾ? ಅಂದ್ರೆ 7,499 ವರ್ಷ ಮೇಲೆ ಒಂದು ತಿಂಗಳು. ಅರ್ಥ ಆಯ್ತಾ? ಇಷ್ಟು ಕಾಲ ಇವರು ಅರಿಹಂತರಾಗಿ ಭಾರತ ಭೂಮಿಯನ್ನೆಲ್ಲ ಪವಿತ್ರ ಮಾಡಿದ್ದಾರೆ. ಅವರ ದಿವ್ಯ ಉಪದೇಶದಿಂದ ಭವ್ಯ ಜೀವರುಗಳ ಕಲ್ಯಾಣವನ್ನ ಮಾಡಿದ್ದಾರೆ. ಆಮೇಲೆ ಇವರು ನಿರ್ವಾಣವನ್ನ ಎಲ್ಲಿ ಪಡೆದರು?
ಸಮೇತ.
ಸಮ್ಮೇದ ಶಿಖರಜಿಯಲ್ಲಿ. ಅರ್ಥ ಆಯ್ತಾ? ಇಷ್ಟು ಮುನಿ ಸುವ್ರತನಾಥ ತೀರ್ಥಂಕರ ಮಹಾಪ್ರಭುಗಳ ಒಂದಿಷ್ಟು ನಮಗೆ ತಿಳಿದಂತಹ ಚರ್ಚೆ. ಇನ್ನು ಒಂದು ವಿಷಯ ನಾವಿಲ್ಲಿ ತಿಳ್ಕೊಳ್ಳುವುದು ಏನು ಅಂತಂದ್ರೆ, ನಾವೆಲ್ಲ ಶ್ರೀರಾಮಚಂದ್ರನನ್ನ ಕೇಳಿರ್ತೇವೆ. ರಾಮ ಭಾರತದಲ್ಲಿದ್ದರು ಮಹಾಪುರುಷ ಅಂತ ಕೇಳಿದ್ದೇವೆ. ಆ ಮಹಾಪುರುಷರುಗಳೆಲ್ಲ ಜನಿಸಿದಂತಹದ್ದು ಕಾಲ ಯಾವುದು ಅಂತಂದ್ರೆ, ಇದೇ ಮಹಾ ಮುನಿಸುವ್ರತನಾಥ ತೀರ್ಥಂಕರರ ನಿರ್ವಾಣದ ಬಳಿಕ ಅದೆಷ್ಟೋ ಕಾಲ ಗತಿಸಿದ ಮೇಲೆ ಮುಂದೆ ನಮಿನಾಥ ತೀರ್ಥಂಕರರು ಜನ್ಮ ಆಗುವುದಕ್ಕಿಂತ ಮೊದಲಿನ ಕಾಲದಲ್ಲಿ, ಅಂದ್ರೆ ಮುನಿ ಸುವ್ರತನಾಥ ತೀರ್ಥಂಕರರ ತೀರ್ಥ ಕಾಲದಲ್ಲಿ ರಾಮ, ಲಕ್ಷ್ಮಣ, ರಾವಣ ಇವರೆಲ್ಲ ಕೂಡ ಹನುಮಂತ ಈ ಭಾರತ ಭೂಮಿಯಲ್ಲಿ ಆಗಿ ಹೋಗಿದ್ದಾರೆ. ಅಂತಂದ್ರೆ ಇಲ್ಲಿ ಒಂದಿಷ್ಟು ಗಮನಿಸಬೇಕಾದಂಥ ವಿಷಯ ಏನು ಅಂತಂದ್ರೆ, ಇಲ್ಲಿಯವರೆಗೆ ಮುನಿ ಸುವ್ರತನಾಥ ತೀರ್ಥಂಕರರಿಂದ ಇಲ್ಲಿಯವರೆಗೆ ಎಷ್ಟು ಕಾಲ ಗತಿಸಿದೆ? ರೌಂಡ್ ಫಿಗರ್ ಎಷ್ಟು ಅಂತಂದ್ರೆ 11,86,000-87,000 ವರ್ಷ ಗತಿಸಿದೆ. ಎಷ್ಟು? 11,87,000 ರೌಂಡ್ ಫಿಗರ್. ಹೆಚ್ಚು ಕಡಿಮೆ ಒಂದಷ್ಟು ವರ್ಷ ಹೆಚ್ಚು, ಒಂದಿಷ್ಟು ವರ್ಷ ಕಡಿಮೆ. ಅಷ್ಟು ವರ್ಷಗಳಲ್ಲಿ ಈ ರಾಮಾಯಣ ಈ ಮುನಿಸುವ್ರತನಾಥ ತೀರ್ಥಂಕರ ಮತ್ತು ನಮಿನಾಥ ತೀರ್ಥಂಕರ ಮಧ್ಯದ ಭಾಗವನ್ನ ಹಿಡ್ಕೊಂಡ್ರೂ ಕೂಡ ಸುಮಾರು 8ರಿಂದ 8.5 ಲಕ್ಷ ವರ್ಷಗಳು ಅಂತ ಅರ್ಥ ಆಗ್ತದೆ. ಅರ್ಥ ಆಯ್ತಾ? ರಾಮಾಯಣ ಆಗಿ ರಾಮ ಲಕ್ಷ್ಮಣ ಈ ಭಾರತ ಭೂಮಿಯಲ್ಲಿ ಓಡಾಡಿ ಸುಮಾರು 8ರಿಂದ 8.5 ಲಕ್ಷ ವರ್ಷಗಳು, ಎವರೇಜ್ ಕರೆಕ್ಟ್ ಅಲ್ಲ, ಅರ್ಥ ಆಯ್ತಾ? ಅಂದಾಜು ಲೆಕ್ಕಾಚಾರದಂತೆ 8 ಲಕ್ಷ ವರ್ಷಗಳಂತ ಹಿಡ್ಕೋಬಹುದು. ಇನ್ನು ಇದೇ ಕಾಲದಲ್ಲಿ ಆದಂಥ ಸ್ವಲ್ಪ ರಾಮಚಂದ್ರ ನಮ್ಮ ಭಾರತ ಭೂಮಿಯ ಆದರ್ಶ ಪುರುಷರಲ್ಲಿ ಒಬ್ಬರಾದಂಥ ಇವತ್ತಿನ ಎಲ್ಲಾ ಸಾರ್ವಜನಿಕರು ಅವರನ್ನು ಮಾನಿಸುವುದರಿಂದ ಒಂದೆರಡು ವಿಷಯಗಳನ್ನ ಅವ್ರ ಬಗ್ಗೆನೂ ತಿಳ್ಕೊಳ್ಳೋಣ.
ಅಂದಾಜು ಲೆಕ್ಕಾಚಾರದಂತೆ ಪದ್ಮಪುರಾಣದ ಪ್ರಕಾರ ಎರಡು ಕಡೆ ಮಾನ್ಯತೆ ಬೇರೆ ಬೇರೆ ಇದೆ. ಮಹಾಪುರಾಣದಲ್ಲಿ ಮಾನ್ಯತೆ ಬೇರೆ ಇದೆ, ಪದ್ಮಪುರಾಣದಲ್ಲಿ ಮಾನ್ಯತೆ ಬೇರೆ ಇದೆ. ಪದ್ಮಪುರಾಣದ ಅನುಸಾರ ರಾಮಚಂದ್ರನ ಆಯುಸ್ಸು 17,000 ವರ್ಷ. ಎಷ್ಟು?
17,000.
17,000 ವರ್ಷ. ಮುಂದೆ ನಮಿನಾಥರ ಆಯುಷ್ಯ ಎಷ್ಟಿತ್ತು? 10,000 ವರ್ಷ. ಮುನಿಸುವ್ರತನಾಥರದು 30,000, ನಮಿನಾಥರದು 10,000.
10,000.
ಅಂದ್ರೆ ರಾಮಚಂದ್ರನ ಆಯುಷ್ಯವನ್ನ ಪದ್ಮಪುರಾಣದ ಪ್ರಕಾರ 17,000 ವರ್ಷ ಅಂತ ಹಿಡ್ಕೊಂಡ್ರು ಆ ಒಂದು ಕಾಲದ ಮಧ್ಯಭಾಗವನ್ನ ತೆಗೆದುಕೊಳ್ಳಿಕ್ಕೆ ಆಗುದಿಲ್ಲ, ಸ್ವಲ್ಪ ಕಡಿಮೆ ಕಾಲವನ್ನ ತೆಗೆದುಕೊಳ್ಬೇಕಾಗ್ತದೆ. 30ರಿಂದ 10 ಬರಲಿಕ್ಕೆ ಮಧ್ಯೆ ಯಾವುದು? 20. ಇಲ್ಲಿ ರಾಮಚಂದ್ರನ ಆಯುಷ್ಯ ಮತ್ತೆ 3,000 ಕಡಿಮೆ ಇದೆ. ಅಂದ್ರೆ ಅರ್ಧಕ್ಕಿಂತ ಕಡಿಮೆಯಾದ ಕಾಲದಲ್ಲಿ ಇವರಾಗಿದ್ದಾರೆ. ಅಂದ್ರೆ ಯಾವ ಮುನಿಸುವ್ರತನಾಥ ತೀರ್ಥಂಕರಾಗಿ ಅರ್ಧಕ್ಕಿಂತ ಹೆಚ್ಚು ಕಾಲ ಗತಿಸಿತ್ತು, ಆವಾಗ ರಾಮ ಲಕ್ಷ್ಮಣರೆಲ್ಲ ಈ ಭೂಮಿಯ ಮೇಲಿದ್ರು. ಅರ್ಥ ಆಯ್ತಾ? ಹಾಗಾಗಿ ಆ ಕಾಲದಿಂದ ಅಲ್ಲಿಂದ ಇಲ್ಲಿಯವರೆಗೂ ಕೂಡ ರಾಮಚಂದ್ರನ ಪ್ರಸಿದ್ಧಿ ಭಾರತ ಭೂಮಿಯಲ್ಲಿದೆ. ರಾಮಚಂದ್ರನ ತಂದೆ ಹೆಸರು ದಶರಥ ಮಹಾರಾಜ, ತಾಯಿಯ ಹೆಸರು ಕೌಸಲ್ಯಾದೇವಿ.
ದಶರಥ, ಕೌಶಲ್ಯ.
ಕೆಲವು ಮಾನ್ಯತೆಗಳ ಅನುಸಾರ ಪುತ್ರ ಶೋಕದಿಂದ ದಶರಥ ಮಹಾರಾಜ ದುರ್ಗತಿಯನ್ನು ಹೊಂದಿದ, ದುರ್ಮರಣಕ್ಕೀಡಾದ ಅಂತ ಹೇಳ್ತಾರೆ. ಆದರೆ ಪದ್ಮಪುರಾಣಕಾರರಾದಂತಹ ಆಚಾರ್ಯ ಶ್ರೀ ರವಿಶೇಣ ಮಹಾರಾಜರು ಹಾಗೆ ಹೇಳಿಲ್ಲ. ಅವರು ವೈರಾಗ್ಯ ಪರವಶರಾಗಿಯೇ ಪಟ್ಟಾಭಿಷೇಕವನ್ನ ಇನ್ನು ಮುಂದೆ ರಾಮನಿಗೆ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ರು. ನಿರ್ಧಾರ ಮಾಡಿದ ಮೇಲೆ ಮುಂದೆ ಕಾರಣಾಂತರಗಳಿಂದ ಅದು ಅವರಿಗೆ ರಾಮನಿಗೆ ಹೋಗುವಂತ ಪಟ್ಟಾಭಿಷೇಕ ತಪ್ಪಿ ಭರತನಿಗೆ ಮಾಡಬೇಕಾಯಿತು. ಆವಾಗಲೂ ಕೂಡ ದಶರಥ ಮಹಾರಾಜರಿಗೆ ಇಲ್ಲಿ ಇವರು ತಗೊಳ್ತಾರೋ ಅವ್ರು ತಗೊಳ್ತಾರೋ ಇವರನ್ನ ಏನ್ ಮಾಡ್ಬೇಕು ಅನ್ನುವಂಥ ಪುತ್ರ ಶೋಕ ಅಂತೂ ಇರಲಿಲ್ಲ. ಅವರಿಗೆ ಅಷ್ಟು ವೈರಾಗ್ಯನೇ ಇತ್ತು. ಯಾರಾದ್ರೂ ತಗೊಳ್ಳಿ, ನನ್ನ ಬಿಟ್ಟರೆ ಸಾಕು ಅನ್ನುವಂಥ ಸ್ಥಿತಿ ಅವರಿಗಿತ್ತು. ಇದನ್ನ ರವಿಶೇನ ಮಹಾರಾಜರು ಹೇಳಿದ್ದಾರೆ. ಹಾಗಾಗಿ ಅವರು ಪುತ್ರ ಶೋಕದಿಂದ ರಾಜ್ಯವನ್ನ ಕೊಡ್ಲಿಲ್ಲ ಮತ್ತು ಅವರು ಮರಣ ಹೊಂದಲಿಲ್ಲ. ಮಹಾವ್ರತವನ್ನ ಧಾರಣೆ ಮಾಡ್ತಾರೆ. ಯಾರು? ದಶರಥ ಮಹಾರಾಜ. ಮಹಾವ್ರತವನ್ನ ಧಾರಣೆ ಮಾಡಿ ದೀರ್ಘ ತಪಸ್ಸು ಮಾಡಿ ಮುಂದೆ ಸ್ವರ್ಗದಲ್ಲಿ ವೈಮಾನಿಕ ದೇವರಾಗಿ ಹುಟ್ಟಿದ್ದಾರೆ. ಅಲ್ಲಿಂದ ಬಂದು ನಿರ್ವಾಣವನ್ನು ಪಡೆಯುವರಿದ್ದಾರೆ. ಇನ್ನೂ ಕೂಡ ಮುಕ್ತಿಯನ್ನ ಪಡೆದಿಲ್ಲ ಅವರು. ಅರ್ಥ ಆಯ್ತಾ? ಹಾಗೆ ಇಷ್ಟು ಒಂದಿಷ್ಟು ಸಂಕ್ಷಿಪ್ತವಾಗಿ. ಆಮೇಲೆ ರಾಮಚಂದ್ರ ಅಂತೂ ಮುಂದೆ ಅವರು ದೀಕ್ಷಾಧಾರಣ ಮಾಡಿ ತಪಸ್ಸನ್ನಾಚರಿಸಿ ನಿರ್ವಾಣವನ್ನ ಪಡೆದುಕೊಂಡಿದ್ದಾರೆ. ಅಂದ್ರೆ ಸಿದ್ಧ ಪರಮೇಷ್ಠಿಗಳಾಗಿದ್ದಾರೆ. ಲಕ್ಷ್ಮಣ ನರಕಕ್ಕೆ ಹೋಗಿದ್ದಾರೆ. ಅಲ್ಲಿಂದ ಬಂದು ಅವರು ಕೂಡ ನಿರ್ವಾಣವನ್ನು ಪಡೆಯುವರಿದ್ದಾರೆ ಕಾಲಾಂತರದಲ್ಲಿ. ರಾವಣೇಶ್ವರನು ಕೂಡ ನರಕದಲ್ಲಿದ್ದಾರೆ. ಅಲ್ಲಿಂದ ಬಂದು ಅವರು ಕೂಡ ಭವಾಂತರಗಳಲ್ಲಿ ನಿರ್ವಾಣವನ್ನ ಹೊಂದುವರಿದ್ದಾರೆ. ಇಷ್ಟು ಮುನಿಸೂರತನಾಥರ ತೀರ್ಥಕಾಲದ ಒಂದಿಷ್ಟು ರಾಮಚಂದ್ರನ ಪರಿಚಯ ಅರ್ಥ ಆಯಿತು. ಪ್ರಭುದೇವ ತುಮ್ಹಾರೆ ಪವಿತ್ರ ಮುಖ ಸೆ ನಿಸ್ಸೃತ जो शीतल वाणी, जग जन मन के मल को धोते अतः कहाती जिनवाणी। जयवंतो माँ जग में तब तक जब तक सूरज चांद रहे, शीषण माते कर्म हरो अब तक हम विषयांध रहे, अब हम ना विषयांध रहे। देवलोक जिनवाणी माता की जय।